ಕನ್ನಡ ನಾಡಿನ
ಹೌದ್ರಿಪ್ಪ.
ಶ್ರೇಷ್ಠ ವಚನಕಾರರಾಗಿರ್ತಕ್ಕಂಥ
ಹೌದು.
ಸರ್ವಜ್ಞ ಮೂರ್ತಿಯವರು ಒಂದು ಮಾತು ಹೇಳ್ತಾರೆ.
ಏನ್ರಿ ಸರ?
ಅಶ್ವಿನಿ ಮಳೆ ಆಗಿ ಆರಿದ್ರ ಮಳೆ ಹೋಗಿ
ಆಗಿ ಹೌದು.
ಆಷಾಢಕ್ಕೆ ಹೊಳೆ ಬಾರದರೆ ದೇಶಕ್ಕೆ ಗಾಸಿ ಕಾಣಯ್ಯ ಸರ್ವಜ್ಞ ಅಂತ ಹೇಳ್ತಾರೆ.
ಹಿಂಗ್ಯಾಕೆ ಹೇಳ್ರಿ ಸರ ಮಾತ?
ಅಶ್ವಿನಿ ಮಳಿ ಆಗಬಾರ್ದು, ಆರಿದ್ರ ಮಳಿ ಹೋಗಬಾರ್ದು,
ಹೌದು. ಹೌದು.
ಆಷಾಢ ಮಾಸದೊಟ್ಟಿಗೆ ಹೊಳೆ ತುಂಬಿ ಬರ್ಲಿಕ್ಕಂದ್ರೆ ಇಡೀ ದೇಶಕ್ಕೆ ಗಾಸಿ ಆಗ್ತದ ಅಂತ ಹೇಳ್.
ಹೌದ್ರಿಪ್ಪ, ತುಟ್ಟಿ ಆಗ್ತದ ಅಂತ ಹೇಳ್ತಾರೆ.
ಯಾವ ಸಮಯದಲ್ಲಿ ಏನ ನಡಿಬೇಕು ಅದು ನಡೆದ್ರೆ ಚಂದ.
ಹೌದಾ?
ಯಾವ ವಸ್ತು ಎಲ್ಲಿಡಬೇಕು ಅಲ್ಲಿಟ್ರೆ ಚಂದ.
ಹೌದ್ರಿಪ್ಪ.
ಯಾವ ಮಾತು ಯಾವ ಸಂದರ್ಭದಲ್ಲಿ ಯಾರ ಮುಂದ ಹೆಂಗ್ ಹೇಳ್ಬೇಕ.
ಹಂಗೆ ಹೇಳಿದ್ರನ್ನೇ ಚಂದ್ರಿ ಸರ.
ಇನ್ನೊಂದು ಮಾತು ಹೇಳ್ತಾರೆ ಸರ್ವಜ್ಞ ಮೂರ್ತಿಯವರು.
ಏನ್ರಿಪ್ಪ?
ಸುಣ್ಣವಿಲ್ಲದ ಎಲೆ, ಬಣ್ಣವಿಲ್ಲದ ಮನೆ, ಹೆಣ್ಣಿಲ್ಲದವನ ಸಂಸಾರ ಮಣ್ಣಾಗಿ ಎಣ್ಣೆ ಹೊಯ್ದಂಗ ಅಂತ ಹೇಳ್ತಾರ ಅವ್ರು.
ಹೌದು. ಮನೆ, ಹಿಂಗೆ ಕೇಳ್ಯಾರಿಪ್ಪ.
ಬೇಕಾದಂತ ದೊಡ್ಡ ಹಸಿರು ಎಲೆ ಇದ್ರು ಕೂಡ ಅದಕ್ಕೆ ಸುಣ್ಣ ಹಚ್ಚಲಿಕ್ಕೆ ರುಚಿ ಬರಂಗಿಲ್ಲ.
ಹೌದು. ಬರುದಿಲ್ರಿ ಸರ್.
ಬೇಕಾದಂತ ದೊಡ್ಡ ಮನೆ ಕಟ್ಟಿದ್ರು ಕೂಡ
ಇಂಥ ಮನೆ ಕಟ್ಟಿದ್ರು ಕೂಡ
ಅದಕ್ಕೆ ಬಣ್ಣ ಹಚ್ಚಲಿಕ್ಕೆ ಚಂದ ಕಾಣೋದಿಲ್ಲ.
ಚಂದ ಕಾಣುದಿಲ್ರಿಪ್ಪ.
ಬೇಕಾದಂತ ದೊಡ್ಡ ಸಂಸಾರ ಇದ್ರು ಕೂಡ
ಕೂಡ
ಮನ್ಯಾಗ ಹೆಣ್ಮಗಳು ಚಲೋ ಇರ್ಲಿಕ್ಕೆ ಸಂಸಾರ ಚಂದ ಆಗೋದಿಲ್ಲ ಅಂತ ಹೇಳ್ತಾರ ಅವ್ರು.
ಆಗುದಿಲ್ರಿಪ್ಪ. ಹೌದು.
ಯಾವ ವಸ್ತು
ಎಲ್ಲಿ ಇಡ್ಬೇಕಲ್ಲಿ ಇಟ್ಟರನೇ ಚಂದ.
ಒಂದ್ ರೂಪಾಯಿ ಕುಂಕುಮದ, ಒಂದೇ ರೂಪಾಯಿ ಕುಂಕುಮ ಇದ್ರು ಅದರ ಸ್ಥಾನ ಎಲ್ಲದ?
ಐತ್ರಿಪ್ಪ. ಹಣಿ ಮ್ಯಾಗ ಅದ್ರಿ ಸರ.
ಒಂದ್ ಸಾವಿರ ರೂಪಾಯಿ ಕೊಟ್ಟು ಚಪ್ಪಲ್ ತಂದ್ರು ಅದ್ರ ಸ್ಥಾನ ಎಲ್ಲದ?
ಕಾಲಾಗ ಐತ್ರಿಪ್ಪ.
ಒಂದ್ ಸಾವಿರ ರೂಪಾಯಿ ಕೊಟ್ಟೇವ ಅಂತ ಹೇಳಿ ತಲೆ ಮೇಲೆ ಇಟ್ಕೊಳಕ್ ಬರ್ತದೇನ?
ಬರುದಿಲ್ರಿ,
ಒಂದೇ ರೂಪಾಯಿ ಕೊಟ್ಟೇವ ಅಂತ ಹೇಳಿ ಕಾಲಾಗ ಚೆಲ್ಲಕ್ ಬರ್ತದೇನ?
ಬರುದಿಲ್ರಿ ಸರ.
ಯಾವ ವಸ್ತು
ಎಲ್ಲಿ ಇಡ್ಬೇಕಲ್ಲಿ ಇಟ್ಟರನೇ ಚಂದ. ಎಲ್ಲಕ್ಕ ಹ್ಞೂ ನಂಗೆ ಸುಮ್ಮನೆ.
ಭಗವಂತ ಯಾವಾದ ಎಲ್ಲಿ ಕೊಡ್ಬೇಕು ಅಲ್ಲೇ ಕೊಟ್ಟನವ.
ಹೌದ್ರಿಪ್ಪ.
ಇವ್ ಕಣ್ಣಾದ ಇಲ್ಲಿ ಮ್ಯಾಲ ಕೊಟ್ಟಿದ್ದಂದ್ರ,
ಏನಾತ್ರಿ ಮುಗುಲ್ ನೋಡುವತ್ರಿ ಬರೀ.
ಮೂಗಿ ಕಡೆ ಬಾಯಿ ಕಡೆ ಮಗ್ಲಾಕ್ ಕೊಟ್ಟಿದ್ದಂದ್ರ,
ಹೌದು.
ಹೆಣ್ಮಕ್ಳು ತವ್ರ ಮನೆಗೆ ಇರ್ತಾರಲ್ಲ, ಅದಂಗ
ಹೌದು.
ಯಾವ ವಸ್ತು
ಎಲ್ಲಿ ಇಡಬೇಕಲ್ಲಿ ಇಟ್ರನೆ ಚಂದ್ರಿ.
ಇನ್ನು ಯಾರಿಗೇನು ತಿಳಿತದ ಅವ್ರಿಗೆ ತಿಳಿತದ ತಮ್ಮ.
ಇದು ಹೆಂಗ್ರಿಪ್ಪ?
ಹುಟ್ಟ ಹುಗ್ಗ್ಯಾಗೆ ಇರ್ತದ ಖರೆ, ಹುಗ್ಗೆ ರುಚಿ ಹುಟ್ಟಿಗೆ ತಿಳಿತದೇನ?
ಮತ್ತೇನು ಮಾಡಿದ್ರಿ ತಿಳಿಬೇಕಾದ್ರೆ?
ನಾಲ್ಕು ಮಂದಿ ಅನುಭಾವಿಗಳಿಗೆ ನೀಡ್ಬೇಕಾಗ್ತದ.
ಹೌದು.
ಅಂದಾಗ ಇದ್ರಾಗಿಟ್ಟ ಕುದ್ದದ ಇದ್ರಾಗಿಟ್ಟ ಸಿಹಿ ಅದ ಅಂತ ಹೇಳ್ತಾರ.
ಹೌದು.
ಉಣ್ಣಿ ಕೆನ್ಸಲಾಗೆ ಇರ್ತದ ಖರೆ,
ಮತ್ತೇನು ಮಾಡ್ಲತ್ತೈತ್ರಿ ಅದು?
ಹಾಲು ಕುಡಿತದೇನದ?
ಅದರ ಗುಣ ಹೌದು.
ರಗತ್ ಕುಡಿದದ. ಹಾಲು ಕುಡಿಬೇಕಾದ್ರ, ಜ್ಞಾನ ಪಡಿಬೇಕಾದ್ರ
ಕರಾಗಿ ಹುಟ್ಟಿ ಬರಬೇಕು, ಒಳ್ಳೆ ಗುರುವಿನ ಶಿಷ್ಯಾಗಿ ಹುಟ್ಟಿ ಬರಬೇಕು.
ಅಂದಾಗ ಮಾತ್ರ ಆ ಸದ್ಗುರುನಾಥನ ಜ್ಞಾನ
ನಮಗ ನಿಮಗ ಈ ಕುತ್ತವ್ರಿಗೆಲ್ಲರಿಗೂ ದೊರೆತಿದೆ.
ಇರ್ಲಿ. ಆತ್ಮೀಯ ಬಂಧುಗಳೇ, ಬಹಳಷ್ಟು ಮಾತ ಮುಂದುವರಿಸಲಾರದೆ ವಿಷಯ ನೇರವಾಗಿ ಮಾತಾಡೋಣ.
ಹೌದು ಹೌದು ಹೌದು
ಈಗ ಪ್ರಥಮದಲ್ಲಿ ಮೊದಲನೇ ಸಂಧಿಗೆ ನಮ್ಮ ಬಾಲಗಾವಿಯ ಕಲಾವಿದರು ಮಾತನಾಡುವಂತಹ ಸಂಭಾಷಣೆಕಾರರು ಎದ್ರುಪ್ಲೆ ಒಂದು ಅಬ್ಜೆಕ್ಷನ್ ತರದು ಕೋರ್ಟ್ನ್ಯಾಗ ತಕರಾರು ಅರ್ಜಿ ಕೊಟ್ರವರು.
ಹೌದು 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 ಹೌದೌದ್ರಿ. ಹೌದು.
ಏನು ತಕರಾರು ಅರ್ಜಿ ಕೊಟ್ರಪ್ಪ ಅಂದ್ರ,
ಏನ್ರಿಪ್ಪ?
ಬಿಜ್ಜರಿಗೆ ಅವರು ಭಾಳ ಚಂದ ಹಾಡ್ತಾರ,
ಬಾಳ ಉತ್ತಮ್ಲೆ ಆಡ್ತಾರ,
ನಲವತ್ತು ವರ್ಷದಿಂದ ನಮ್ಮ ಹಿರಿಯ ಕಲಾವಂತರ ಜೋಡಿ ಅವ್ರು ಹಾಡಿಕೆ ಮಾಡ್ಯಾರ.
ಮಾಡ್ಯಾರ.
ಖರೆ ನಮ್ಮೂರಾಗ ಬರದಂಥ ಒಂದು ಹಾಡ
ಸುಳ್ಳಿಲ್ಲ ಮಾತ ಕೇಳರಿ ಕುಂತ ಗದ್ದಲ ಮಾಡಬ್ಯಾಡ್ರಿ. ಭೀಮಾ ನದಿ ದಂಡಿ ಮ್ಯಾಗ ಬರಗೂಡದ ಊರಾಗ ಆಗ್ಯದ ಈ ಮಾತರಿ.
ಭೀಮಾ ನದಿ ದಂಡೆ ಮೇಲೆ ಈ ಹಾಡ ಬಹುಶಃ ನನಗೂ ಗೊತ್ತಿಲ್ಲ ಈ ಊರವ್ರು ಬರ್ದಾರ ಅಂತ ಹೇಳಿ.
ಹೌದೌದು,
ಯಾಕಂದ್ರ ಇವರು ಅದನ್ನು ಗುರು ನುಡಿ ಹಾಕಿಲ್ಲ.
ಹಾಕಿಲ್ರಿ.
ನನಗಾದ್ರೂ ಇವತ್ತ ಇವ್ರು ಹೇಳಿಂದ ಗೊತ್ತಾಗಿದ್ದು.
ಹೌದೌದು
ಮೊನ್ನೆ ನನಗೊಬ್ಬರು ಫೋನ್ ಮಾಡಿದ್ರು, ಮುದ್ದೇಬಿಹಾಳ ತಾಲೂಕಿನಾಗ ಹಾಡ್ಕಿ ನಡೆದಿರತ್ತ ಭಜನಾ ಕಲಾವಿದರು.
ಹೌದು.
ಅವರು ಒಂದು ಹಾಡು ಹಾಡಿದ್ರಲ್ಲಿ.
ಏನ್ರಿಪ್ಪ?
ಅವ್ರು ಯಾವ್ದು ಹಾಡು ಹಾಡ್ರಂದ್ರೆ ಇವ್ರು ಹಾಡು ಹಾಡಿದ್ದು ಕಲಿಯುಗದ ಮತ್ತ ಪದ ಮಾಡಿ ಹೇಳ್ತಿನ ಗುರುತದ ಎಲ್ಲರಿಗೆ, ಈಗಿನ ಹೆಣ್ಮಕ್ಳು ಹಿಕ್ಮತಿ ತೆಗೆದಾರ ಬಾಳಿಕಾಯಿ ಚಪಾತಿ.
ಹೌದು, ಬಾಳಿಕಾಯಿ ಚಪಾತಿ.
ಅದಕ್ಕೂ ಇವ್ರು ಗುರುನುಡಿ ಹಾಕಿಲ್ಲ.
ಹೌದು.
ಅವ್ರು ಫೋನ್ ಮಾಡಿದ್ರೆ ರಾತ್ರಿ ಹನ್ನೆರಡು ಗಂಟೆಗೆದ, ಸರ್ ನಮಗೆ ಮುದ್ದೆ ಬೆಳೆದಾಗ ತರಬ್ಯಾರಿ, ಈ ಹಾಡ ಯಾರು ಬರ್ದಾರ ಹೇಳ್ರಿ ಅಂತ ಹೇಳಿ ಕೇಳ್ಯಾರಿ ಅಂತ ಹೇಳಿ.
ಏನತ್ರಿ?
ನನಗೆ ನನಗೂ ಗೊತ್ತಿಲ್ಲ.
ನಮಗೂ ಗೊತ್ತೇ ಇಲ್ಲ ಅದು.
ಇಲ್ರಿ ಕಾಕಾರ ಹಾಡ್ಯಾರಿ ಇದು ಪದ ಕ್ಯಾಸೆಟ್ನಾಗ, ಅದನ್ನು ಕಲ್ತು ನಾವು ಭಜನಾದಾಗ ಹಾಡೇವ್ರಿ, ನಮಗೆ ಇಲ್ಲಿ ತರಿ ಬಿಟ್ಟಾರಿ, ಇದನ್ನ ಪದ ಯಾರು ಬರ್ದಾರ ಹೇಳೇ ಮುಂದೆ ಹಾಡ್ಬೇಕಂತ ಹೇಳಿ ಅದಕ್ಕೆ ಕಾಕಾರಿಗೆ ಫೋನ್ ಹಚ್ಚಿ ಕೇಳಿ ಹೇಳ್ರಿ.
ಹೌದು ಹೌದು.
ಈ ನಾ ಇವ್ರಿಗೆ ಫೋನ್ ಹಚ್ಚಿ ಮಕ್ಕೊಂಡಾರಿ ಇವರು.
ರಾತ್ರಿ ಬಾರಕ್ರಿ.
ಎರಡು ಮೂರು ಸಲ ಫೋನ್ ಹಚ್ಚಿನಿ, ಎತ್ತದ್ರಿ ಏನೋ ಅಂತಪ್ಪ ತನ್ನಿ ಯಾಕೆ ಗೊತ್ತ ಮಾತು ಹೇಳಿ ಗಾಬರಿ ಅದಾರ ಅವ್ರು, ಇಟ್ಟೊತ್ನಾಗ ಯಾಕೆ ಫೋನ್ ಬಂದೈತೆ ಹೇಳಿ.
ಹೌದು ಹೌದು
ಅಲ್ಲ ಹಿಂಗೆ ನೀವು ಬಾಳಿಕಾಯಿ ಚಪಾತಿ ಹಾಡ ಹಾಡಿರಲ್ಲ, ಅದನ್ನ ಪದ ಯಾರು ಬರ್ದಾರ ಹಿಂಗೆ ಕೇಳ್ಯಾರತ್.
ಹೌದು ಹೌದು
ಅದನ್ನ ಹೈನಾಳ್ ಚಂದ್ರಮುತ್ಯ ಬರ್ದಾನ, ಅದನ್ನ ಅವ್ರಿಗೆ ಹೇಳಿದ್ನಿ, ಅದು ಬರೋಬರಿ ಆಯ್ತು.
ಹೌದು ಹೌದು
ಈಗ ಇವರಾದರೂ ಈಗ ನಮ್ಮೂರವ್ರೆ ಬರ್ದಾರ ಅಂತ ಹೇಳ್ಯಾರಲ್ಲ, ಭಾಳ ಅಭಿಮಾನದಿಂದ ಹೇಳ್ಯಾರ ನಮ್ಮೂರವ್ರು ಬರ್ದಾರ ಅಂತ ಹೇಳಿ.
ಹೌದು, ಹೇಳ್ಯಾರಿಪ್ಪ.
ಮುಂದಿನ ಸಂಧಿಗೆ ಅದನ್ನು ಗುರುನುಡಿ ಹಾಡೇ ನೀವು ಹಾಡು ಚಾಲೂ ಮಾಡ್ಬೇಕ.
ಹೌದೌದು,
ಅದು ಹೆಂಗೈತಿ ಪದ, ಅದನ್ನು ಗುರುನುಡಿ ಹಾಡೇ ನೀವು ಹಾಡ ಚಾಲೂ ಮಾಡ್ಬೇಕು. ನಿಮ್ಮ ಬಾಯಲ್ಲಿ ಆ ಹಾಡು ಬರ್ಬೇಕ. ಅದನ್ನ ರೆಕಾರ್ಡಿಂಗ್ ಮಾಡ್ತೀವಿ, ಮುಂದೆ ಹಾಡಾಗ ನಾವು ಹೇಳ್ಕೊತ ಹೋಗ್ತೀವಿ.
ನಿಮ್ಮ ಊರನವರೇ ಬರ್ದಾರ.
ಹ್ಮ್ ನೀವು ಅದನ್ನು ಪೂರಾ ಸಂಪೂರ್ಣ ಪದ ಹಾಡಿ ಅದನ್ನು ಗುರುನುಡಿ ಹೆಂಗೈತ್ಲ ಹಂಗೆ ಹಾಡ್ಬೇಕು.
ಹೌದು, ಮುಂದೆ ನಿಮ್ಮದು ರೆಕಾರ್ಡಿಂಗ್ ನಾವೇ ಹಾಡ್ಕೊತ ಹೋಗ್ತೀವಿ.
ಹಾ, ಇಷ್ಟೇ ಅದ್ರ ವ್ಯವಹಾರ.
ಮುಗೀತ್ ಬರ್ಲೆ.
ಇನ್ನ
ಏನ್ರಿಪ್ಪ?
ನಾವು ಸೂಟ್ಗೆ ಸುಮ್ಮ ಒಂದು ಪದ ಹಾಡಿ ಅವ್ರಿಗೆ ಕೊಡ್ಬೇಕಂತ ಮಾಡಿದ್ದೆವು.
ಹಾ
ನಮ್ಮ ಯಾರೋ ಒಬ್ರು ಕಮಿಟಿಯವರು ಬಂದು, ಏ ಇಲ್ರಿ ಟೈಮ್ ಭಾಳ ಆಗ್ಯದ, ನಶೀಕ್ನ್ಯಾಗ ಮಲ್ಕಾರ್ ಸಿದ್ಧ ಹೇಳ್ತಾನ ಪ್ರಶ್ನೆ ಮಾಡ್ರಿ ಅಂದಾಗ ಒಂದು ವಿಚಾರ ಕೇಳಿದ್ದೆ ನಾನು.
ಹೌದು. ಹೌದು. ಏನ್ ಕೇಳಿದ್ರಿಪ್ಪ?
ಅಮೋಘ ಸಿದ್ಧನ ಸಂತತಿಯೊಳಗ ಸಂಸ್ಕಾರಗಳನ್ನು ಮುರಿದಾರ, ಯಾವ ಮಠ ಮನೆ ಒಳಗೆ ಮುರಿದಾರ ಅಂತೇಳಿ ಕೇಳಿದೆ ನಾನು.
ಹೌದು.
ಅವರು ಕಲ್ಲೂರು ಕಡಿ ಮಠಕ್ಕೆ ಹೋದ್ರು ಒಮ್ಮೆ, ಅಷ್ಟು ದೂರ ಇಲ್ರಿ ಅದು.
ಮೊನ್ನೆ ಹೋಗಿದಿರಿ ಕಲ್ಲೂರ್ ಕಲ್ಲಿ.
ಆ ಕಲ್ಲೂರು ಕಡಿ ಮಠದಾಗ ಅಲ್ಲಿ ಒಳಗೆಲ್ಲ ಹೋಗಿ ಕಂಬಳಿ ಜಾಡಿ ಏ ಶೇಡಿನದಾವು ಎಲ್ಲ ಸಂಶೋಧನೆ ಮಾಡಿ ಅಲ್ಲಿ ಒಡೆಯಾರ್ದೆಲ್ಲ ಹೇಳಿಕೆ ತಗೊಂಡ ಎಲ್ಲ ನಂಬಲ್ಲಿ ರೆಕಾರ್ಡಿಂಗ್ ಪ್ರೂಫ್ ಅದಾವ.
ಹೌದು. ಹೌದು. ಹೌದು.
ಕಲ್ಲೂರು ಕಡಿಮಟ್ಟದು ನೀವೇನು ಹೇಳಿರ್ಲಿ, ಆ ಗಂಡ ಸತ್ರ ಗುಳ್ಳು ತೆಗಿಯಲ್ಲ, ಕಾಲುಂಗ್ರ ತೆಗಿಯಲ್ಲ, ಬಳಿ ತೆಗಿಯಲ್ಲ, ಇದೆಲ್ಲ ಖರೆ ಅದ.
ಕಾಲೂರು ತೆಗೆಯಲ್ಲ, ಹೌದು.
ಅದನ್ನು ಅಲ್ಲಿ ಸಿಗ್ತದ ನೋಡ್ಲಾಕ.
ಸಿಗ್ತೈತ್ರಿಪ್ಪ.
ನಾ ಕೇಳಿರ್ತಕ್ಕಂಥ ವ್ಯವಹಾರ ಇದು ಅಲ್ಲ. ಇನ್ನ ಒಂದು ಜಾಗದಾಗನು ಸಿಗ್ತದ ನಮ್ಮ ಮಠ ಮನೆಯೊಳಗೆ.
ಹಾ,
ಕಲ್ಲೂರು ಕಡಿಮಠ ಬಿಟ್ಟು ಇನ್ನ ಒಂದು ಊರಾಗ ಇದೇ ಸಮನಿ ಸಿಗ್ತದ.
ಇನ್ನೊಂದ್ ಜಾಗ ಅದ.
ಗುಳ್ಳ ಕಾಲುಂಗ್ರ ಬಳಿ ಕುಂಕುಮ ಗಂಡ ಸತ್ರು ಸಹಿತ ತೆಗಿಯಲ್ಲ.
ಹೌದು.
ಅವ್ರಿಗೆ ಹೊಳ್ಳಿ ತಾಳಿ ಕಟ್ತಾರ, ಯಾರು ಕಟ್ತಾರ? ಇದು ವ್ಯವಹಾರ ಬ್ಯಾರೆ ಐತಿ. ಇದು ತಾಳಿ ಕಟ್ಟುದು ಗುಳ್ಳ ತೆಗೆದು ಇದು ಇಲ್ಲೇ ಮ್ಯಾಲೆ ನಾಲ್ಕು ಮಂದಿಯಾಗೆ ಐತದು
ಹೌದು. ಹಾ.
ಒಂದು ಮಠ ಮನೆ ಒಳಗ.
ಹೌದು.
ಮೊದಲೇ ತಳ ಏನೈತಲ್ಲ ಅಮೋಘ ಸಿದ್ಧನ ಮಕ್ಕಳೊಳಗೆ ಐತಿ.
ಹೌದು.
ಅವ್ರು ಸಿದ್ಧ ಬೆಳೆಯನ್ ಸಿದ್ಧ
ಸ್ವಾಮಣ್ಣ ಮುತ್ಯ, ಖಣ್ಣ ಮುತ್ಯ, ಮೂರು ಮಂದಿ ಪುಣ್ಯದ ಮಕ್ಕಳು ಇಟ್ಟರೊಳಗೆ ಐತಿ ಅದು. ಇನ್ನೊಂದು ಸಂದ ಅವಕಾಶ ಐತಿ. ಯಾವ ಸಂಸ್ಕಾರವನ್ನು ಈಗ ಬದಲು ಮಾಡ್ತಾರ ಯಾವ ಮಠ ಮನೆ ಒಳಗ?
ಹೌದು. ಹೌದು.
ಮೂಲ ಮಠ ಮನೆ ಆ ಕಡೆ ಈ ಕಡೆ ದೂರ ಅಲ್ಲ, ನಿಮ್ಮ ಮೂಲ ಮಠ ಮನೆ ಒಳಗ ಹೋಗಿ ನೋಡ್ರ ಸದ್ಯ ಸಿಗ್ತದ.
ಹಾ, ಸಿಗ್ತದ.
ನಿಮಗ್ ಬರಲ್ಲ ಅಂದ್ರ ಮುಂದಿನ ಸಂಧಿಗೆ ಇಂತಲ್ಲಿ ಹಿಂಗೈತ್ ನೋಡ್ರಿ ಅಂತ ಹೇಳಿ ಹೇಳ್ತಾ ನೀವು ಹೋಗಿ ಅಲ್ಲಿ ನೋಡ್ಬೋದು ಅಥವಾ ಕೇಳ್ಕೊಬೋದು ಫೋನ್ ಹಚ್ಚಿ.
ಹೋಗಿ ನೋಡ್ರಿ, ಮತ್ತ ಹೋಗಿ ನೋಡ್ರಿ, ಸಿಗ್ತದ. ಹೌದ.
ಇನ್ನ ನಮಗೊಂದು ಪ್ರಶ್ನೆ ಮಾಡ್ಯಾರ ಅವರು, ಮಾಳಿಂಗರಾಯನ ಮಠ ಮನೆಗೆ ಹೂವ ವಿಜಾಪುರ ಹೋಗಾರರಿಂದ ಬರ್ತಾವ.
ಏನ್ ಮಾಡ್ಯಾರಿಪ್ಪ? ಹೌದು. ದೀಪಾವಳಿ, ದೀಪಾವಳಿಗೆ.
ಹಾ, ಆ ಹೂವ ಮಾಳಿಂಗರಾಯನ ಗದ್ದಿಗೆಗೆ ಏರ್ಸೋಕ್ಕಿಂತ ಮೊದಲ
ಹೌದು. ಮತ್ತೊಂದ್ ದೇವ್ರಿಗೆ ಇರ್ತದತ್.
ಎಲ್ಲಿ ಏರಿಸ್ತಾರ ಅಂತ ಕೇಳ್ಯಾರ.
ಯಾವ ದೇವ್ರ, ಯಾವ ಊರ, ಯಾವ ತಾಲೂಕು, ಯಾವ ಜಿಲ್ಲಾ?
ಹಾ, ಭಾಳ ಚಂದ ಕೇಳ್ಯಾರ ಅವರು.
ಹೌದು.
ಇದಕ್ಕೆ ನಮ್ಮ ಹಿರಿಯರು ಹೇಳಿದ ಪ್ರಕಾರ ಮಾಳಿಂಗರಾಯನ ಕುರುಹು ಆ ಹೋಗಾರನ ಮನ್ಯಾಗೆ ಐತಿ.
ಏನೈತ್ರಿಪ್ಪ? ಹೌದು. ಹಾ ಹಾ.
ಅದನ್ನ ಬಿಚ್ಚ ಹೇಳಂಗಿಲ್ಲ.
ಹೌದು.
ಆ ಹೋಗಾರನ ಮನ್ಯಾಗೆ ಮಾಳಿಂಗರಾಯನ ಕುರುಹು ಐತಿ.
ಹೌದು.
ಅಲ್ಲಿದ ಹೂ ತರಾಗ ಅವ ಹೋಗಾರ ಮೊದಲ ಅದಕ್ಕೆ ಏರ್ಸಿ ಮಾಳಿಂಗರಾಯ ಹೂ ತೊಗೊಂಬರ್ತಾನ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಐತೆ.
ಹೌದು.
ಮತ್ ಬಿಚ್ಚ ಹೇಳಂದ್ರೆ ಹೇಳ್ತೀನಿ, ಮತ್ ನಿಮ್ಗೆ ಏನ್ರ ತ್ರಾಸ ಆದ್ರೆ ನನಗೆ ಗೊತ್ತಿಲ್ಲ.
ಹೌದು.
ಈಗ ಯಥಾ ಪ್ರಕಾರ
ಒಂದು ಸತ್ಯ ಸುದ್ದರ್ ಚಾಲ್ ಹಾಡಿ.
ಮುಂದಿನ ಪಾಳೆ ಕೊಡ್ರಿ.
ಹೌದು.
ನೋಡಿಲ್ಲ ನಾ ಚಂದ್ರ ಮುತ್ಯಾನ್ ಕೂಡ ಹಾಡೋದು ನೋಡಿನ, ಭಾಳ ಸಣ್ಣವಿದ್ದೆನ.
ಅವಿನಾಳ ಚಂದ್ರಮುತ್ಯಾರಿ.
ಅವಿನಾಳ್ ಚಂದ್ರಮುತ್ಯವರು ಇವರು ಬಬ್ಬುಲಿ ಬನದಾಗ ಮಾಳಿಂಗರಾಯನ ಗುಡಿಯ ಪೂರಾ ಒಳಗೆ ಇಡ್ತಿದ್ರು ದಿಮ್ಮ, ಅದನ್ನ ನಾ ನೋಡೀನಿ.
ಹೌದೌದು.
ಅದಾದ ಬಳಕ ಅನೇಕ ಕಲಾವಂತರು ಕೂಡ ಹಾಡ್ಕೋತ ಬಂದಾರ.
ಬಂದಾರಿ.
ಅವ್ರ ಆದ ಬಳಿಕ ಸುರೇಶ್ ನಾವು ಸರ್ಜೋ ಸುರೇಶ್ ನಮ್ಮದು ಆದ ಬಳಿಕ ಅಂದ್ರೆ ಧೀರ.
ಹಾ, ಅನೇಕ ಕಾರ್ಯಕ್ರಮ.
ಮಧು ಮಾರಾಯ ಬಂದ್ರು,
ಉಮದಿ ಮಾನ್ಸಿದ ಮಾರೇ ಬಂದ್ರು.
ಜಿಗಜಣಿ ಲಕ್ಷ್ಮಣ, ಜಿಗಜಣಿ ಇವ ಮಧು ಮಾರಾಯ,
ಮಧು ಮಾರಾಯ, ಲಮಾಣಿ ತುಕಾರಾಮ
ಉಮದಿ ಮಾನ್ಸಿದ ಮಾರಾಯ.
ರಮಣ ತುಕಾರಾಮ,
ಹೌದು.
ಎಲ್ಲಾರು ಕೂಡ ಹಾಕೋತ್ ಬಂದವು.
ಇವರೆಲ್ಲ ಬಿಟ್ಟು ಹೆಣ್ಣು ಹುಡುಗರು ಬಂದ್ರು.
ಮಣ್ಣೂರ್ ರೇಣುಕಾದ್ ಬಂದ್ರು.
ಕೂಡ ಎಲ್ಲರೂ ನೋಡ್ಯಾರ ನಾನು.
ಹೌದು.
ಎಲ್ಲ ಕಲಾವಂತರು ಕೂಡ ಕಾರ್ಯಕ್ರಮ ಮಾಡಿದ ಹಿರಿಯ ಕಲಾವಂತರು.
ಈಗ ಬಾಲ್ಗಾಯಿ ಮೇಳದಾಗ ಮತ್ ಬಂದಾರ್ರಿ.
ಬಾಲ್ಗಾಯ ಮೊದಲಿನವರು ಹಾಡ್ಯಾರ ಬಾಲ್ಗಾಯ ಅವ್ರು ನನ್ ಕೂಡ ಅವ್ರು ಅದಾರಿಲ್ಲೇನೋ ಇಲ್ಲ.
ಹೌದ. ಈಗ ಹೊಸ ಮೇಳ ಐತ್ರಿ ಇದ.
ಆ ಹಿಂಗ
ಅದ ಇರ್ಲಿ, ಆ ಭಗವಂತ ಎಲ್ಲಿ ತನ ನಿನ್ನ
ಹೌದು.
ಉಮದಿ ಮಾಸಿದ ಬಂದ ನನ್ನ ತೊಂಟು ಹಾಕೋತ.
ಮಣ್ಣು ಬರ್ಕೋಲ್ಲ.
ಅದಕ್ಕ ಆ ಮಾಳಿಂಗರಾಯ ಮೋಕ್ಷದ ಇನ್ನ ಎಷ್ಟು ದುಡಿಸ್ಕೋತಾರೋ ಗೊತ್ತಿಲ್ಲ. ನಾವೊಂದು ನಾಲ್ಕು ವರ್ಷದಿಂದ ಸಾಕು ಬಿಡ್ರಿ ಅಂದೆ, ವಯಸ್ಸಾಗ್ಯದ ಇನ್ನು ಸುಮ್ಮ ಆರಾಮಿರ್ರಿ ಅಂದ್ರೆ, ಆದ್ರೂ ಏ ಬಂದ್ ಬಂಡಾರ ಹೊಳ್ಳಿ ಕಳ್ಸೋದಿಲ್ಲ, ಹಂಗ್ಯಾಕಾಗೋಲ್ಲಕ್ಕ ಮಾಡೋನು ಸೇವಾ ಅಂತಂತಾರ.
ಹೌದ್ರಿಪ್ಪ. ಹೌದು ಹೌದು
ಆ ಅದೆಲ್ಲ ಅವನ ಅವನ ಆಶೀರ್ವಾದ ಒಳಗ್ ಕೂತ ನೋಡ್ ಮತ್ತೆ ಅವನ ಆಶೀರ್ವಾದ ಅದು.
ಹೌದೌದು. ಕೊಡ್ರಿ ಮೈಕ್.